ಅತ್ತಿಂದ ಇತ್ತ, ಇತ್ತಿಂದ ಅತ್ತ ಸೋಗು ಮಾಡುತ್ತಾಳೆ ಸೋಗು. ಇವಳ ಕಂಡರೆ ನನಗೆ ಮೈ ಎಲ್ಲ ಉರಿಯುವುದು.
ಅಕ್ಕ, ನಾ ಮಾಡಿದ ಕೆಲಸವನ್ನು ತಾನು ಮಾಡಿ ಅತ್ತೆ ಮಾವಂದರನ್ನ ಒಲಿಸಿಕೊಂಡು ಈ ಮನೆಯಲ್ಲಿ ನಮ್ದೇನು ಅಧಿಕಾರ ನಡೆದಂತೆ ಮಾಡಿದಾಳೆ ಈ ಮಲ್ಲೆ.
ತಂಗಿ, ಅವತ್ತ ನಾವು ಮುಂಜಾನೆ ಎದ್ದು ಹೊಸ್ತಿಲು ಪೂಜೆ ಮಾಡಿ ಕುಂಕುಮನ ಹಚ್ಚಿ ರಂಗೋಲಿನ ಹಾಕುತ್ತಿದ್ದೇವೆ.
ಅಕ್ಕ, ನಾವು ತಿಂಗಳಿಗೊಮ್ಮೆ ಮನೆ ಸಾರಿಸುತ್ತಿದ್ದೇವೆ, ಇವಳು ದಿನಾಲೂ ಸಾರಿಸುತ್ತಾಳೆ.
ತಂಗಿ, ನಾವು ಅಡಿಗೆ ಮಾಡಿದ ಪಾತ್ರೆಗಳನ್ನು ತೊಳೆದಿಡ್ತೇವೆ. ಇವಳು ತಿಕ್ಕಿ ತಿಕ್ಕಿ ಮಿಂಚು ಮಾಡುತ್ತಾಳೆ ಮಿಂಚು.
ಅಕ್ಕ, ಹೆಣ್ಣು ಮಕ್ಕಳಾದ್ಮೇಲೆ ದಿನಾಲೂ ಸ್ನಾನ ಮಾಡ್ಬೇಕೇನು? ನಾನು ಹೊರಗಿದ್ದಾಗೆ ಮಾಡಿದರೆ ಮಾಡಿ ಹೋಯ್ತು, ಇಲ್ಲವಾದ್ರೆ ಇಲ್ಲ. ಒಕ್ಕಲಿಗೆ ಆದ್ಮೇಲೆ ನಮ್ಗೆದಕ್ಕೆ ಬೇಕು ಇಷ್ಟೆಲ್ಲ ಮಡಿ ಉಡಿಗಳು?
ತಂಗಿ, ನಾವು ಹಿಂಗೆ ಸುಮ್ಮನಿದ್ದರೆ ಆ ಮಂದಿ ಮುಂದೆ ನಮ್ಮನ್ನು ಯಾರು ಮಾತಾಡ್ಸುದಿಲ್ಲ. ಏನಾದರೂ ಮಾಡಿ ಅತ್ತೆ ಮಾವರ ಮುಂದೆ ಹೇಳಿ ಇವಳ ಕಂಡರೆ ಸೇರದಂತೆ ಮಾಡೋಣ. ಮತ್ತು ಇವಳ ಗಂಡನಿಗೂ ಏಕಾಂತದಲ್ಲಿ ಸಹ ಕೂಡಿಕೊಡ್ಬಾರ್ದೇ ತಂಗಿ?
ಅಕ್ಕ, ಮತ್ತು ಇವಳನ್ನು ಹೊರಕೂಡಿಸಿ ಅನ್ನ ಹಾಕಬೇಕು. ಇವಳನ್ನು ತನ್ನ ತವರ ಮನೆಗೆ ಎತ್ತಿದ್ರಂತೂ ಈ ಮನೆಯಲ್ಲಿ ನಮ್ದೇ ಅಧಿಕಾರ ನಡೆಯುವುದು.
ತಂಗಿ, ನೋಡ್ತಿರು, ಆ ಮಲ್ಲಿಯನ್ನು ಮನೆ ಬಿಡಿಸುತ್ತಿದ್ದರೆ ನನ್ನ ಹೆಸರು ನಾಗಮ್ಮನೇ ಅಲ್ಲ.
ಬಸವನೇ ಅಲ್ಲ. ಅಕ್ಕ, ಇದಕ್ಕೇನು ಹಂಚಿಕೆ ಮಾಡೋಣ?
ಅಯ್ಯ ತಂಗಿ, ಹಂಚಿಕೆ ಕಡಿಮೆ ನಡೆ. ಅತ್ತವರು ಹಿತ್ತಲ ಮನೆಯಲ್ಲೇ ಇರೋರು. ಅವರ ಬಳಕೆ ಹೋಗಿ ಇಲ್ಲದನ್ನು ಈಗಲೇ ಕಿಡಿ ಹಾಕಿಬಿಡೋಣ.
ಅಕ್ಕ, ಒಲೆಯು ಹಿಂದೆ ಹೊತ್ತಿರ್ಬೇಕು ಅಂತ ಹಂಚಿಕೆಯನ್ನು ತೆಗಿ.
ತಂಗಿ, ಅಷ್ಟ ಮಾಡದಿದ್ದರೆ ಹೆಣ್ಣಾಗಿ ಹುಟ್ಟಿದ ಸ್ವಾರ್ಥಕ್ಕೇನು?
ಅಕ್ಕ, ನೀನು ಬಲು ಜ್ಞಾನಿ, ನಿನ್ನಿಂದ ಈ ಕೆಲಸ ಆಗುವುದು. ನಡಿ ಹೋಗುಣ.
ತಂಗಿ, ಈ ದಿವಸ ಸೋಮವಾರ ಮಲ್ಲಿ ಮಡಿಯಾಗಿ ಸೋಗು ಮಾಡುತ್ತಾ ಆ ಕಲ್ಲು ಮಲೆಯ ಗುಡ್ಡ ಪೂಜೆಗೆ ಹೊರಟಿದ್ದಾಳೆ. ಹೊತ್ತು ಸಾಧಿಸಿ ಅತ್ತರಿಗೆ ತಿಳಿಸಿಬಿಡೋಣ. ಅವಳ ಪೂಜೆ ಪುನಸ್ಕಾರವನ್ನು ಹಾಳು ಮಾಡಿಬಿಡೋಣ. ನಡೆ ಹೋಗೋಣ.
ಅಕ್ಕ, ಹೋಗೋಣ
ಅಕ್ಕ ಹೋಗು ನಡೆ ಜಲ್ದಿ ಗಾಡಿ ಹಿಡಿ, ಅಕ್ಕ ಹೋಗು ನಡೆ ಜಲ್ದಿ ಗಾಡಿ ಹಿಡಿ,
ಅಕ್ಕ ಹೋಗು ನಡೆ ಜಲ್ದಿ ಗಾಡಿ ಹಿಡಿ, ಅಕ್ಕ ಹೋಗು ನಡೆ ಜಲ್ದಿ ಗಾಡಿ ಹಿಡಿ,
ಅಕ್ಕ ಹೋಗು ನಡೆ ಜಲ್ದಿ ಗಾಡಿ ಹಿಡಿ, ಅಕ್ಕ ಹೋಗು ನಡೆ ಜಲ್ದಿ ಗಾಡಿ ಹಿಡಿ.
ಎಲ್ಲಾದ ಅಪವಾದ ಹೊರಸೋ ನಡೆ,
ಎಲ್ಲಾದ ಅಪವಾದ ಹೊರಸು ನಡೆ,
ಎಲ್ಲಾದ ಅಪವಾದ ಹೊರಸೋ ನಡೆ,
ಎಲ್ಲಾದ ಅಪವಾದ ಹೊರಸು ನಡೆ.
ಅತ್ತೆ ಮಾವನ ಮನಸ ಕೆಡಿಸೋ ನಡೆ, ಅತ್ತೆ ಮಾವನ ಮನಸ ಕೆಡಿಸೋ ನಡೆ.
ಅಕ್ಕ ಹೋಗು ನಡೆ ಜಲ್ದಿ ಗಾಡಿ ಹಿಡಿ, ಅಕ್ಕ ಹೋಗು ನಡೆ ಜಲ್ದಿ ಗಾಡಿ ಹಿಡಿ, ಅಕ್ಕ ಹೋಗು ನಡೆ ಜಲ್ದಿ ಗಾಡಿ ಹಿಡಿ, ಅಕ್ಕ ಹೋಗು ನಡೆ ಜಲ್ದಿ ಗಾಡಿ ಹಿಡಿ. ಇಲ್ಲದ ಅಪರಾಧ ಹೊರಸು ನಡೆ, ಇಲ್ಲದ ಅಪರಾಧ ಹೊರಸು ನಡೆ, ಇಲ್ಲದ ಅಪರಾಧ ಹೊರಸು ನಡೆ, ಇಲ್ಲದ ಅಪರಾಧ ಹೊರಸು ನಡೆ. ಅತ್ತೆ ಮಗನ ಕೆಲಸ ನಡೆ, ಅತ್ತೆ ಮಗನ ಕೆಲಸ ನಡೆ, ಅಕ್ಕ ಹೋಗು ನಡೆ ಜಲ್ದಿ ಗಾಡಿ ಹಿಡಿ, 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 ಜಲ್ದಿ ಗಾಡಿ ಹಿಡಿ, ಜಲ್ದಿ ಗಾಡಿ ಹಿಡಿ.
ಆ ಎಂತ ಕಾಲ ಬಂದೈತಪ್ಪ, ದಿಕ್ಕ ತಿಳಿಯದಂಗಾಗೈತೋ. ಎಂತ ಕಾಲ ಬಂದೈತಪ್ಪ, ದಿಕ್ಕ ತಿಳಿಯದಂಗಾಗೈತೋ.
ಕಾಲ ಬಂದೈತಪ್ಪ ತಿಳಿಯದಂಗಾಗೈತಿ. ಕಾಲ ಬಂದೈತಪ್ಪ ತಿಳಿಯದಂಗಾಗೈತಿ.
ಎಂತ ಕಾಲ ಬಂದೈತಪ್ಪ, ದಿಕ್ಕ ತಿಳಿಯದಂಗಾಗೈತೋ. ಎಂತ ಕಾಲ ಬಂದೈತಪ್ಪ, ದಿಕ್ಕ ತಿಳಿಯದಂಗಾಗೈತೋ. ಬಡ್ಡಿಯ ನಾವು ಕೊಡಬೇಕಪ್ಪ, ಬಡ್ಡಿ ನಾವು ತಿನ್ನಬೇಕಪ್ಪ. ಸಾಲ ನಾವು ಕೊಡಬೇಕಪ್ಪ, ಬಡ್ಡಿ ನಾವು ತಿನ್ನಬೇಕಪ್ಪ. ಎಂತ ಕಾಲ ಬಂದೈತಪ್ಪ, ದಿಕ್ಕ ತಿಳಿಯದಂಗಾಗೈತು. ಎಂತ ಕಾಲ ಬಂದೈತಪ್ಪ, ದಿಕ್ಕ ತಿಳಿಯದಂಗಾಗೈತು. ಆಹಾ, ಎಂತ ಕಾಲ ಬಂದೈತಪ್ಪ, ದಿಕ್ಕ ತಿಳಿಯದಂಗಾಗೈತು. ಎಂತ ಕಾಲ ಬಂದೈತಪ್ಪ, ದಿಕ್ಕ ತಿಳಿಯದಂಗಾಗೈತು. ದಿಕ್ಕ ತಿಳಿಯದಂಗಾಗೈತು. ದಿಕ್ಕ ತಿಳಿಯದಂಗಾಗೈತು.
ಅಲ್ರಿ ಅಪ್ಪ, ಹೇಮರೆಡ್ಡಿ ಅವ್ರು ನಮ್ಮ ಅಂಗಡಿಗೆ ಬಂದು ನಮ್ಮ ಮಕ್ಕಳ ಲಗ್ನ ಅಂತ ಹೇಳಿ 10,000 ರೂಪಾಯಿ ಇಸ್ಕೊಂಡ್ರೆ 4-5 ವರ್ಷ ಆಯ್ತು, ಇನ್ನೂ ಕೊಡ್ಬೇಕನ್ನೋರು ಇಲ್ಲ. ಅಲ್ಲ, ಬರುವುದು ಹೋಗುದು ಬರುವುದು ಹೋಗುದು ಆಗ್ಬಿಡ್ತಾವ ಒಂದ್ 4 ವರ್ಷ ಆಯ್ತು. ನೋಡಿ, ಇವತ್ತು ಕೊಡ್ತಾ ಕೇಳು. ಹೇಮರೆಡ್ಡವ್ರ, ಓ ಹೇಮರೆಡ್ಡವ್ರ, ಆ ನನ್ನಂತ ಶೆಟ್ಟಿಗೆ ಯಾವಲ್ಲ ಅಪ್ಪ, ಇನ್ನೂ ಯಾರಿಗಿಲ್ಲ, ಯಾರಿಗೊಬ್ರು. ಓ ಹೇಮರೆಡ್ಡವ್ರ, ಯಾರಪ್ಪ ನೀನು? ಏ ತಮ್ಮ, ಏ.
ಮುಂದಿನ ಮನೆಗೆ ಹೋಗಿ, ಮುಂದಿನ ಮನೆಗೆ.
ನಾ ಮುಂದಿನ ಮನೆಗೆ ಹೋಗ್ಯಪ್ಪ, ನೀ ಯಾರು ಕೇಳ?
ನಾನ?
ನೀನ.
ಗೊತ್ತಿಲ್ಲ ನಿನಗೆ?
ನನಗೆ ಗೊತ್ತಿಲ್ಲಪ್ಪ.
ನಾನು
ನೀನೇ.
ಹೇಮರೆಡ್ಡಪ್ಪ ಮಗ ಪರಮರೆಡ್ಡಿ.
ಹೇಮರೆಡ್ಡಪ್ಪ ಮಗ ಪರಮರೆಡ್ಡಿ. ಅಲ್ಲಪ್ಪ ತಮ್ಮ.
ಹೇಳಪ್ಪ.
ನಿಮ್ಮಪ್ಪ ಮನ್ಯಾಗ ಇದಾನಪ್ಪ?
ನಮ್ಮಪ್ಪ
ಮನ್ಯಾಗ ಇದಾನ ಕೇಳ.
ಇದಾನಂದ್ಯಾ?
ಹಾ.
ಹಾ, ಇದಾನ.
ಏನಿದಾನ?
ಏನಿದಾನಂದ್ಯಾ?
ನಿಮ್ಮಪ್ಪ ಮನ್ಯಾಗ ಇದ್ದಾನಪ್ಪ ಕೇಳ.
ಇದ್ದಾನಂತ ಕೇಳಿ, ಇದಾನಂತ ಕೇಳಿ.
ಇದ್ದಾನ ಕೇಳ.
ಅದಾನ.
ಅದನ?
ಹಾ.
ತಮ್ಮಪ್ಪ, ನಿನ್ನ ಹೆಸರೇನಪ್ಪ?
ನನ್ನ ಹೆಸರ?
ಹಾ.
ನೀ ಕೇಳಿ ಹೇಳ್ತಾನ.
ನನಗೆ ಗೊತ್ತಿಲ್ಲಪ್ಪ.
ನೀ ಅದಕ್ಕೆ ತಗೊಂಡ್ ನೀ ಏನ್ ಮಾಡಪ್ಪ?
ನನಗೆ ಬೇಕಾದಪ್ಪ.
ಬೇಕಾಗ್ಯದ? ನನ್ನ ಹೆಸರು ಪರಮರೆಡ್ಡಿ ಅಪ್ಪ.
ಬರಬಡ್ಡಿ ಬರಬೇಡಪ್ಪ.
ಹಾ, ಹೇಳಪ್ಪ.
ನಿಮ್ಮ ಲಗ್ನದಾಗ ನಿಮ್ಮಪ್ಪ ನಮ್ಮ ಅಂಗಡಿ ಬಂದು 10,000 ರೂಪಾಯಿ ಸಾಲ ಹೋದ.
ಹಾ. ಹಾ. ನಮ್ಮಪ್ಪ
10,000 ರೂಪಾಯಿ ಸಾಲ ಹೋದ.
ಸಾಲ ಹೋದನ?
ಇನ್ನೂ ಕೊಟ್ಟಿಲ್ಲ.
ಏನ ಕೊಟ್ಟಿಲ್ಲ?
5 ವರ್ಷ ಆಯ್ತು.
ನೀ ಎದಕ್ಕೆ ಬಂದಿ ಇಲ್ಲಿ?
ಹಾ?
ನೀ ಎದಕ್ಕೆ ಬಂದಿ?
ನಾ ಸಾಲ ತಗೊಂಡು ಹೋಗಿ ಬಂದಿನಿ.
ಸಾಲ ತಗೊಂಡು ಹೋಗಕ್ ಬಂದಿಯಾ?
ಏ ತಮ್ಮ.
ನಾ ಎಲ್ಲಿರ ಬುಡಬಡಿಕೆನ ಮಾಡಿದ್ದೀನಿ ಬಾ ನಾನು.
ಏ ತಮ್ಮ, ಹಂಗೆ ಹೇಳ್ಬೇಡ.
ಹ?
ನಿಮ್ಮಪ್ಪ ಅಂತ ಮುಖ ತೋರ್ಸ್ಬೇಕು.
ನಮ್ಮ ಅಪ್ಪನ ಮುಖ?
ಹಾ, ನಿಮ್ಮಪ್ಪ ಮುಖ ಸಹ ತೋರ್ಸಿ ನನಗ.
ನಿನಗ್ ಗೊತ್ತಿಲ್ಲ?
ಏನಾಯ್ತಪ್ಪ?
ನಮ್ಮ ಅಪ್ಪನ ಮುಖ ಹಗಲ.
ಹಾ.
ಇದು ಯಾವ
ರೊಳ್ಳಿ.
ರೊಳ್ಳಿ? ಈ ರೊಳ್ಳಿ ಊರ ನಮ್ಮ ಅಪ್ಪನ ಮುಖ ಮಾಡಕ್ ಹಾಕಿರು.
ಏ ತಮ್ಮ, ಎಲ್ಲಿ ಮಾಡಕತ್ತಿ?
ಇದೇ ಊರಾಗ ಪಟ್ಟಣ ಮನ್ಯಾಗ.
ಏ ತಮ್ಮ ಬರ್ಬೇಟಿ, ಆ ಮುಖ ಲೋಯಪ್ಪ, ನಿಮ್ಮ ಅಪ್ಪನ ಮುಖ ಕೇಳ.
ಹ. ಹ್ಞೂ, ಮತ್ತ ಅದೇ ನಮ್ಮ ಅಪ್ಪನ ಮುಖನೇ ಅಲ್ಲಿ ಬಾಡಲಾಕ ಹಾಕಿವಿ.
ಏ ತಮ್ಮ, ಆ ಪತ್ತಾರ ಮಗನ ಮುಖ ಲೋಯಪ್ಪ, ನಿಮ್ಮ ಅಪ್ಪನ ಮುಖ ನೋಡ್ಲತ್ತಂದೆ.
ಹ. ಹ. ಹಂಗ ಹೇಳಲ್ಲ ಮತ್ತ.
ಹಾ, ಏನ್ ನೋಡ್ಬಾ ಇಲ್ಲಿ.
ಏನ್ ನೋಡ್ಲಿಪ್ಪ?
ಇಲ್ಲಿ ನೋಡ್ಬಾ ಇಲ್ಲಿ. ನಿಮ್ ಲಗ್ನದಾಗ ನಿಮ್ ಹೊಲ ಅಂದ್ರೆ 10 ಎಕರೆ ಹೊಲ ಅದು ಬರ್ದು ಕೊಟ್ಟು ಈಗ 10,000 ರೂಪಾಯಿ ನಾನು ಇಲ್ಲಿ ನೋಡಿ. ಏ ಇಲ್ಲಿ ನೋಡು, ನಿಮ್ 10 ಎಕರೆ ಹೊಲ ಬರ್ದು ಕೊಟ್ಟು ನೋಡಿ.
ಎಲ್ಲಿ 10 ಎಕರೆ ಹೊಲ?
ಇದ್ರ ಬರ್ದು ಕೊಟ್ಟಾನ.
ಮತ್ತಿದ್ರಾಗ 10 ಎಕರೆ ಅದು ತೋರ್ಸಾಕತ್ತಿದ್, ಎಲ್ಲಿ ಹೊಲ?
ಹೊಲ ಅಲ್ಲಿರ್ತದಪ್ಪ, ಕಾಗದಾಗ ಬರ್ಸ್ಕೊಂಡ್ ನಾನು.
ಹೌದಪ್ಪ, ಶಾಣೆ ಅದಿ. 10 ಎಕರೆ ಹೊಲ ಇದ್ರಾಗ ಏನತ್ತಪ್ಪ ಆತಿದಿ? ಹೌದಪ್ಪ, ನಮ್ಮ ಹೊಲ 10 ಎಕರೆ. ಆ ಹೊಲಕ್ಕೆ ದೊಡ್ಡ ಒಡ್ಡ ಐತಿ.
ಹಾ, ಹೊಟ್ಟೈತಿ.
ನಟ್ಟು ನಡ ಬರ್ಕೊಂಡು ಸಾಂಡ್ ಐತಿ. ಎಲ್ಲಿದಪ್ಪ ಅದು?
ಗೊತ್ತ ನನಗ, ಆ ಹೊಲ ಹೊಲ್ದಾಗಿರ್ತಪ್ಪ ಅದು.
ಮತ್ ಇಲ್ಲಿ ನೋಡಕತ್ತೀರ?
ಏ ಹುಚ್ಚಪ್ಪ, ಈ ಕಾಗದಾಗಿರಲ್ಲ ತಮ್ಮ.
ನಾ ಹುಚ್ಚಲ್ಲ, ನೀ ಹುಚ್ಚ.
ಇವ್ರ ಮುಂದೆ ಹೇಳೋದನ್ನು ಕಿವುಡು ಮುಂದೆ ಕಿಲೋಟ್ ಬರ್ತೀವಿ, ಎಲ್ಲ ಒಂದೇ.
ಮತ್ತ 10 ಎಕರೆ ಹೊಲ ನಿಮ್ಮದು ಇಲ್ಲಿ ಅದ ಬಾ.
ಏ ತಮ್ಮ, ಇದು ಬರ್ಸ್ಕೊಂಡಿದ್ ಕಾಗದ.
ಮತ್ತೆ
ನಿನ್ನ ಬನ್ನಿ ಗಿಡ ಸಾಂಡ್ ಅಲ್ಲಿರ್ತಾವ.
ಎಲ್ಲಿರ್ತಾವ?
ಹೊಲ್ದಾಗಿರ್ತಾವ.
ಹೌದಪ್ಪ, ನೀ ಎಲ್ಲಿ ಹೊಲದಾಗ ಅದ?
ಹಾ,
ಎಲ್ಲಿ ಅದ ಅಲ್ಲಿ? ದೊಡ್ಡ ಹೊಲ 10 ಎಕರೆ ಹೊಲದಾಗ ನಟ್ ನಡ್ಕೊಂಡು ದೊಡ್ಡ ಬನ್ನಿ ಗಿಡ ಅದ, ಅದು ಎಲ್ಲಿ ಅದ?
ಆ ಹೊಲ್ದಾಗಪ್ಪ, ನಿಮ್ ಹೊಲ್ದಾಗ.
ಮತ್ತ ಇಲ್ಲಿ ತೋರ್ಸಕತ್ತೀರ 10 ಎಕರೆ?
ಇದು ಕಾಗದ ಬರ್ಸ್ಕೊಂಡಿತ್ತು.
ಕಾದಾಗ.
ಹಾ,
ಮತ್ತ 10 ಎಕರೆ ಇಲ್ಲಿ ಬಾ ತೋರ್ಸಕತ್ತಿಯಲ್ಲ.
ಬರ್ಸ್ಕೊಂಡ್ರು ಹೋತಮ್ಮ, ಇದನ್ನ ಬರ್ಬಿಟ್ಟಿ.
ಹ್ಮ್.
ನೀವು ಗೊತ್ತಾಕಿಲ್ಲ ಅಂದ್ರೆ.
ಹ್ಮ್, ಗೊತ್ತಾಕರ.
ಹಾ,
ಹ್ಮ್, ಈಗ ಏನ್ ಮಾಡ್ಬೇಕಪ್ಪ?
ನಾವು ಸಾಲ ಕೊಡ್ಬೇಕಪ್ಪ.
ಸಾಲ ಕೊಡ್ಬೇಕಾ?
ನಿಮ್ಮಪ್ಪ ಕರಿ.
ನಮ್ಮ ಅಪ್ಪನ ಕರಿ.
ಯಾಕ?
ನಾ ಕೊಡವ.
ನೀನೇ ಕೊಡ್ತ?
ಅಲ್ಲ.
ಹಂಗಾರೆ ಕೊಟ್ಟು ಬಿಡು ಹಂಗಾರೆ.
ನೋಡ್ತೀನಿ.
ನೀನ್ ಕೊಟ್ಟರಂತೂ ಚಲೋ, ಕೊಟ್ಟ ಬಿಡು ಹಂಗಾರೆ.
ಹಾ, ಕೊಡ್ತೀನಿ.
ಏನಿಲ್ಲ ಕೊಡ್ತೇನೆ, ಒಳಗೆ ಹೋಗ್ಬಿಡ್ತೆ.
ಒಳಗ್ ಹೋಗಿ ತರ್ತೀನಿ.
ತಗೊಂಬ ಹಂಗಾರೆ.
ನೀ ಮಗ ಕುಂದ್ರು.
ಆಯ್ತ, ಹೋಗ.
ಹಾ.
ಆ ದಿವಾನ್ ಕೊಡ್ತಾನೆ, ತಂದೆ ಕೊಟ್ಕೊಂಡು ಮಗ ಕೊಡ್ತಾನೆ. ನಾನು ಲೆಕ್ಕ ಇಟ್ಟು ಮಾಡ್ತೇನೆ.
ಯಾಕಪ್ಪ ಬರ್ಮಾಟೆ ತಂದಪ್ಪ?
ತಂದಿನ್ರಿ, ಕೊಟ್ರ.
ಕೊಡ್ತೇ?
ಕೊಡ್ತೀನಲ್ರಿ.
ಕೊಟ್ಬಿಡು ಹಂಗ.
ಕೊಳ್ಳಿ.
ಕೊಡು.
ಸರಿಯಾಗಿ ನಿಂದ್ರಿ.
ಹಾ.
ಹಾ, ಸರಿಯಾಗಿ ನಿಂದ್ರಿ, ಓಡೇ ಕಟ್ಕೋಬೇಕಲ್ಲ.
ಸರಿಯಾಗ ನಿಂದ್ರುದು.
ಮತ್ತ ಒಟ್ಟು ಕೊಟ್ಟನೆ ಅಂತ ವಾಚಕ್ಕವಲ್ಲ.
ಎಲ್ಲ ರೊಕ್ಕ
ಅಲ್ಲ, ಅದ್ರ ಕಾಳಜಿ ಬಿಡು ನೀನು.
ಕಿಸೆದಾಗದಾವ?
ಮತ್ತಿಲ್ಲ.
ಹಾ.
ಇಲ್ಲಿ ಮೇಯಾಗದವು.
ಕೊಡು.
ಹ.
ಕೊಡು.
ನಿಂದ್ರ ಕಡೆ ಮಾರ್ಯ ನೀನು.
ಯಾಕ?
ಹೇಳ್ತೀನಿ ಮ್ಯಾಗ.
ಹಿಂಗ್ ನಿಂತ್ರೆ ಏನಕ್ಕದ?
ಗಂಟು ಕಟ್ಟಿ ಇಲ್ಲಿ ಇಡ್ತೀನಿ ಇಲ್ಲಿ.
ಹಿಂದ ಒಳಗೆ ತೊಗೊಂಬರ್ತಾನ.
ಹ. ಅಲ್ಲ, ತಂದೆ ತಂದೆ ಬಿಡ್ತೀನಿ, ನೀನ್ ನಿಂದ್ರು.
ತೊಗೊಂಬಂಗ ತೊಗೊಂಬರಪ್ಪ. ತೊಗೊಂಬ.
ಹ.
ಕೊಡು. ಕೊಡಪ್ಪ.
ಸರಿಯಾಗಿ ನಿಂದ್ರು.
ಸರಿಯಾಗ ಹಂಗ.
ಆ ಡುಬ್ಬದ ಮ್ಯಾಗ ಹೇಳ್ತೀನಿ.
ಹಾ. ಯಪ್ಪ ಹೆಂಗಪ್ಪ, ಸರಿ, ನಿಮ್ ಲಿಕ್ಷೆ ನಮಸ್ಕಾರ. ನಮ್ ಸಾಲ ಕೊಟ್ಬಿಡ್ರಿ.
ಏನಾಯ್ತು ಸೆಟ್ರ?
ಏನ್ ಹೇಳತ್ರಿ? ನಗ್ತಿದ್ರೆ ನಾಚಿ ಬಿಡ್ತಾ ನಿಮಗ.
ಏನಾಯ್ತ್ರಿ?
ಆ ಏನಾದ್ರೆ ನಾ ಯಾರಕ್ಕೆ ಬಂದೆ ಅರವದ ನಿನಗ?
ಏ ಏ ಏ ಯಪ್ಪ,
ಎದಕ್ ಬಂದಿರಿ?
ಕಾಸು ಮೊದಲ, ಕಾಸು ಮೊದಲ.
ತೆಗಿ ಈ ಕಡೆ. ತೆಗಿಲ್ಲ, ತೆಗಿ ಈ ಕಡೆ.
ಏ, ಇಲ್ಲಿ ಹೋಗ್ಪ.
ತೆಗಿಲಪ್ಪ.
ಏ, ಮನಿಗ್ ಹೋಗು.
ಆ, ಮತ್ತ
ಏನಾತ್ರಿ ಸೆಟ್ರ?
ಏನಾತ್ರ? ನನ್ ಜ್ವರ ಬಂದೆ.
ಜ್ವರ ಬಂದವ್ರಿ?
ಏನಾದ್ರು ಕೆಮ್ಮಿದ್ರೆ ನೋಡ್ತೆ.
ದವಾಖಾನೆ ಇಲ್ಲ.
ಏನಾಗ ಕೆಮ್ಮತ್ತ. ಏನು ಇಲ್ಲ ಮಗ, ಬಿಟ್ಬಿಡ. ನಮ್ ಸಾಲ ಕೊಟ್ಬಿಡು.
ಏ ಏ ಯಪ್ಪ, ತೆಗಿ ಈ ಕಡೆ.
ಅವ ಏನ್ ಮಾಡ್ತಾ ನೋಡ್ತೀನಿ. ನಮ್ ಸಾಲ ಕೊಟ್ಬಿಡು.
ತೆಗಿ. ಇಷ್ಟೊತ್ತನ ಗಂಟು ಕೊಟ್ಟಿನಿ.
ಓ ಹೆಮ್ರತಪ್ಪರ, ನಮ್ ಸಾಲ ಕೊಟ್ಟು ಬಾರಿ ಅತ್ತ.
ತೆಗಿ, ತೆಗಿ ಅಪ್ಪ.
ನಮ್ ಸಾಲ ಕೊಟ್ಬಿಡು.
ಸಾಲ ಕೊಡ್ತೇವೆ ತಡೀರಿ ಜರ.
ಏನ್ ತಡ್ಕೊಳ್ಳಿ, ಒಂದ್ ನಿಮಿಷ ತಡ್ಕೊಳ್ಳ. ನಮ್ ಸಾಲ ಕೊಟ್ಬಿಡು.
ಏ, ಇರ್ಲಿ ತಡ್ರಿ.
ಏನ್ ತಡ್ಕೊಳ್ಳಿ, ಕೊಟ್ಬಿಡು ನಮ್ ಸಾಲ. ಅವಾಗೇನು ಬ್ಯಾನ್ರಿ ಹೊಡ್ಕೊಂಡು ನಾನು.
ಅವ ನಗ್ತಾನ ಹಂಗೆ.
ನಿಂದು ಎಲ್ಲ ಬಡ್ಡಿ ಗಂಟೆ ಎಲ್ಲ ಕೂಡಿ ಕೊಡ್ತೇವ್ರಿ.
ಹೊಟ್ಟೆ ಬಿಟ್ಟಿಗೆ.
ಏ ಈಗ ಸದ್ಯ ಇನ್ನೊಂದ್ಸರಿ ತಡಿ.
ಹಾ, ಅಲ್ಲ, ಹಿಂಗ್ ಮಾಡ್ಬೇಕಿತ್ತು ನಿನ್ ಮನಸ್ಸಿನಾಗ.
ಏ ಏನ್ ಮಾಡ್ತಾರೆ ಬಿಡ್ರಿ ಅವ.
ಕೊಟ್ಬಿಡ್ರಿ ನಮ್ ಸಾಲ ಕೊಟ್ಬಿಡ್ರಿ.
ಕೈ ಮತ್ತಿನ ಮತ್ತ ಮತ್ತಿನ. ತಡಿ. ಒಳಗ್ ಹೋಗು, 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 ಒಳಗ್ ಹೋಗು. ಶೆಟ್ರ,
ಹೇಳ್ರಿ.
ಇನ್ನೊಂದ್ ಜರ ತಡೆದ್ರ ಪಾರಕ್ಕ ನೋಡ್ರಿ.
ಏನ್ ತಡಿದ್ರಿ?
ಇನ್ನೊಂದ್ ಏಟ ದಿವ್ಸ ಹೋಗಿ ತೋರಿ.
8 ದಿನ ಅಲ್ರಿ, ಒಂದ್ ನಿಮಿಷ ತಡ್ಕೊಳ್ ಶಕ್ತಿ ನಮ್ಗೀಗ. ಕೊಡ್ರಿ, ನಮ್ ಸಾಲ ಕೊಟ್ಟು ಬಿಡ್ರಿ.
ಇರ್ಲಿ, ಇನ್ನೊಂದ್ ಜರ ತಡ್ಕೊರಿ.
ಏನ್ ತಡ್ಕೊಳನ್ರ?
ಈಗ ತಡ್ಕೊಳ್ಳೋದು ಅಂದಂಗ.
ಹೇಳ್ರಿ, ನಮ್ ಸಾಲ ಕೊಡಬೇಕು.
ನಾಗಮ್ಮ, ಏ ನಾಗಮ್ಮ,
ಏಕೆ ಮಾವನವ್ರೆ?
ಶೆಟ್ರ ಹತ್ರ ಸಾಲ ತೆಗೆದುಕೊಂಡು ಬಂದಿದ್ದೆವು. ಅವ್ರ ಸಾಲ ತೀರಿಸಬೇಕಲ್ಲವೇ? ನಿನ್ನ ಕೊರಳಲ್ಲಿದ್ದ ಆಭರಣವನ್ನು ಕೊಟ್ಟು ಬಿಡಮ್ಮ, ಕೊಟ್ಟು ಬಿಡು ನಾವು ಸಾಲ.
ಏನ್ರಿ ಮಾವನಾರ, ಇವತ್ತು ವಸ್ತುಗಳು ನಿಮ್ ಕಣ್ಣಾಗ ಗೊತ್ತಾಕತ್ತಾವೇನ್ರಿ? ನೀವೇನ್ ಬೇಡ್ಬೇಡ್ರಿ, ನಾ ಏನ್ ಕೊಡುದಿಲ್ಲ, ಕೊಡುದಿಲ್ಲ, ಕೊಡುದಿಲ್ಲ.
ಇವ್ರು ಯಾರು?
ಅವ್ರು ನಮ್ಮ ಸ್ವಸ್ಥರಿ.
ಸ್ವಸ್ಥರೇನ್ರಿ? ನಾಗ ಕರಿನಾರ ಅಂತಂಗಾದ್ರಿ ಇದು.
ಏನ್ ತಗೋರಿ ಶೆಟ್ರ.
ನಿಮ್ ಸ್ವಸ್ಥ ಅಂದಂಗಾತು. ಏನ್ ಹಾಕಿರ್ಲಿಕ್ಕೆ ನಮ್ ಸಾಲ ಕೊಟ್ಬಿಡು.
ಬಸಮ್ಮ, ಏ ಬಸಮ್ಮ, ಶೆಟ್ರ ಹತ್ರ ಸಾಲ ತಗೊಂಡು ಬಂದಿದ್ದೆವು. ಅದರ ಋಣ ಮುಟ್ಟಿಸ್ಬೇಕಲ್ಲವೇ? ನಿನ್ನ ಕೊರಳಲ್ಲಿದ್ದ ಆಭರಣವನ್ನು ಕೊಟ್ಟು ಅವರು ಋಣ ಮುಕ್ತರಾಗುನಮ್ಮ.
ಇವು ನನ್ನ ತವರ ಮನೆಯಿಂದ ತಂದ ವಸ್ತುಗಳು. ನೀವೇನು ಬೇಡ ಬೇಡಿ, ನಾನೇನು ಕೊಡಂಗಿಲ್ಲ, ಕೊಡಂಗಿಲ್ಲ.
ಓ ಹೆಮ್ಮೆ ಏನಿದು ಈಗ ಚಿಮಾರಿ ಹೋದ್ರ?
ಹಾ, ಹೇಳ್ರಿಪ್ಪ. ಅಯ್ಯೋ, ತಡೀರಿ ತಡೀರಿ ತಡೀರಿ.
ಹಾ, ನಿಮ್ ಮಗನ ಹೊಡೆದ್ರಿ.
ಏ ಬರ್ತಾನ.
ಮೊದಲ ಬಂದ್ರು ಆಕಿ ಶೀರ್ ಜಾಸ್ತಿ ಈ ಕಂದು ಪಕ್ಕ ಜಾಸ್ತಿ.
ನೀವು ಬಾಯ್ ಮಾಡಿದ್ರೆ.
ಆಯ್ತು, ಏನ್ ಮಾಡ್ತೀರಿ? ಬಂದ್ ನಮ್ ಸಾಲ ಕೊಟ್ಬಿಡು, ಕೊಟ್ಬಿಡು ನಮ್ ಸಾಲ.
ಪದ್ಮವ, ಏ ಪದ್ಮವ,
ಯಾಕ್ರಿ?
ಶೆಟ್ರ ಹತ್ರ ಸಾಲ ತೆಗೆದುಕೊಂಡು ಬಂದಿದ್ದೆವು. ಅವರು ಸಾಲ ತೀರಿಸಬೇಕಲ್ಲವೇ? ನಿನ್ನ ಕೊರಳಲ್ಲಿದ್ದ ಆಭರಣವನ್ನು ಕೊಟ್ಟು ಬಿಡು, ಅವರು ಋಣವನ್ನು ಮುಟ್ಟಿಸಿ ಬಿಡೋಣ.
ಅಯ್ಯಯ್ಯ, ಎದ್ದು ಯಾರು ಸಾಮಾನ್ಯ ಹೇಮಣ್ಣ ವೈದ್ಯನೇನು ನಿಮಗೆ ತಲೆಯಾಗ?
ಓ ಪದ್ಮಾಕರ, ಬರ್ರಿ.
ಹೇಳ್ರಿ.
ಮೊನ್ನೆ 8 ಹಿಂದೆ ನಿನ್ನ ಹಿಂದೆ ಬಂದಲ್ರಿ.
ಹೌದ್ರಿ.
ಅವಾಗ ಏನಂದಿದ್ರು ನನಗೆ?
ಏನಂದಿದ್ದೇವ್ರಿ?
ಏನಂದಿದ್ರಿ?
ಏನಮ್ಮ ನೆಪ್ಪಿಲ್ರಿ?
ಏನ್ ನೆಪ್ಪಿಲ್ರಿ? ಊಟ ಮಾಡಿ ನೆಪ್ಪಿರ್ತೇನ್ರಿ?
ನೆಪ್ಪಿಲ್ಲ ರೀ. ನೆಪ್ಪಿರ್ತದ್ರಿ.
ನಿಮ್ ಸಾಲ ಕೊಡ್ಬೇಕು ಅವ್ರು ನೀವಿಬ್ರು ಬಂದಿಲ್ಲ ಅಂಗಡಿಗೆ?
ಹೌದ್ರಿ.
ಮತ್ತ್ ಸಾಲ ಏನ್ ಕೊಡೋರು?
ನಮ್ಮ ಸಾಲಕ್ಕಾಗಿ ನಮ್ಮ ಮಾಲಕರು ಕರ್ಕೊಂಡ್ ಹೋಗ್ರಿ.
ಮತ್ತೆ ಬರ್ಲಿ, ಇಲ್ಲಿ ಬರ್ರಿ. ಮನೆ ಏನಂದಿದ್ರಿ ನೀವು?
ಏನಂತ?
ನೀವು ಕೊಡ್ತೀರಿ ಅಂದ್ರೆ ಇನ್ನ ಕೊಡ್ತೇವೆ ಅಂದಿದ್ರಲ್ಲ?
ಹೌದ್ರಿ.
ಮತ್ ಕೊಡ್ರಿ ಮತ್ತೆ ಸಾಲ.
ರೀ, ಅವ್ರ ಸಾಲ ಕೊಟ್ಟು ಮನ್ಯಾಗ ಬರ್ರಿ.
ಆಯ್ತು, ಇವ್ರು ಅವರ ಓ ಏನು ಮಾಡಿ
ಮನ್ಯಾಗ ಹೋಗ್ಪ.
ಈಗ ನೀವು ಹೊಡೀರಿ ಬಡೀರಿ ಬೇಕಾದ್ರೆ ಮಾಡಿ, ನಮ್ ಸಾಲ ಕೊಟ್ಬಿಡ್ರಿ.
ಮಲ್ಲಮ್ಮ, ಏ ಮಲ್ಲಮ್ಮ.
ಬಂದೆ ಮಾವನವ್ರೆ. ಏಕೆ ಮಾವನವ್ರೆ ಕರೆದ್ರಿ?
ಶೆಟ್ರ ಹತ್ರ ಸಾಲ ತೆಗೆದುಕೊಂಡು ಬಂದಿದ್ದೆವು. ಅವರು ಬಂದು ಕುಂತಿದ್ದಾರೆ ಮನೆಯಲ್ಲಿ. ಈಗ ಅವರು ಋಣವನ್ನು ಮುಟ್ಟಿಸಬೇಕಾಗಿದೆ. ನಿನ್ನ ಕೊರಳಲ್ಲಿದ್ದ ಆಭರಣವನ್ನು ಕೊಟ್ಟು ಬಿಡಮ್ಮ ಅವರಿಗೆ, ಅವರ ಋಣ ಮುಟ್ಟಿಸಿ ಬಿಡೋಣ.
ಆಗ್ಲಿ ಮಾವನವ್ರೆ.
ಯಪ್ಪ.
ಇದೇ ಮಾವನವ್ರೆ, ತೆಗೆದುಕೊಳ್ಳ್ರಿ.
ಶೆಟ್ರ.
ಹೇಳ್ರಿ. ಇವ್ರು ನಿಮ್ ಸ್ವಸ್ಥರೇನ್ರಿ?
ಹೌದು.
ನೋಡ್ರಿ, ಅವ್ರು ಹೆಂಗದಾರ, ಇವ್ರು ಹೆಂಗದಾರ.
ಹಂಗೆ ಇರ್ತಾರನ್ರಿ ಎಲ್ಲ.
ಇವ್ರು ಕೊಟ್ಟತೆ ನಿಮ್ ಮರ್ಯಾದೆ ಉಳಿತ್ರಿ ಸರ್.
ಇಲ್ರಿ, ಮತ್ತೇನ್ ಮಾಡ್ಬೇಕ್ರಿ ಅಂತವ್ರು ಅದಾರ.
ಇರ್ಲಿ.
ಹೇಳ್ತೀರಿ ಹಂಗ ಅದಾರ ಆಕಿ.
ಹೌದಾ? ಇಲ್ರಿ, ಇದನ್ನ ನಾ ಹೋಯ್ತೇನ್ರಿ. ಇವ್ರ ಪತ್ತಾರ ಮನೆಗೆ ಏ ಹಂಗ ನಡ್ಬೇಕ್ ಬ್ಯಾಡ್ರಿ.
ವ್ಯಾಪಾರ ನಿಮ್ಮದು ಎಲ್ಲ.
ನಾನು ಕೂಡ ಪತ್ತಾರ ಅಂಗಡಿ ಹೋಗುನ್ರಿ. ಇದ್ರ ಬೆಲೆ ಎಷ್ಟಾಕ್ಕದ ನಾ ಕೊಡ್ಬೇಕಂದ್ರ ನಿಮಗ್ ಕೊಡ್ತೀನಿ. ಅಕಸ್ಮಾತ್ ನೀವೇ ಕೊಡ್ಬೇಕಂದ್ರೆ ನನ್ಗೆ ಅಲ್ಲೇ ಕೊಡಕತ್ತೀರಿ. ಆ ನಿಮ್ಮ ಮನೆ ನಾ ಬರಂಗಿಲ್ರಿ. ಹೊಕ್ಕಿದ್ರ ಬಂದ್ರ ಮತ್ತ ಹೊಕ್ಕಿದ್ರ.